ತಮ್ಮ.
ಹಾ, ಹೇಳ್ರಿ ಅಂಕಲ್.
ಇಲ್ಲಿ ಭಜಂತ್ರಿ ಮನಿ ಎಲ್ಲಿ ಬರ್ತೈತಿ?
ಹೇ, ಭಜಂತ್ರಿ ಅವ್ರ ಮನಿ ಬರುದಿಲ್ಲ ರೀ, ನಾವ ಹೋಗ್ಬೇಕ್ರಿ.
ಮಗ ನಾನು ಅಲ್ಲಪ್ಪ, ಭಜಂತ್ರಿ ಅವ್ರ ಮನಿಗೆ ನಾನ್ ಹೋಗ್ಬೇಕ.
ಹಾ ರೀ.
ಅವ್ರ ಮನಿ ಎಲ್ಲೈತಿ?
ಹಿಂಗ್ ಕೇಳ್ರಿ, ಸ್ಟ್ರೇಟ್ ಹೋಗ್ರಿ, ರೈಟ್ ಹೊಳ್ರಿ, ಮುಂದ್ ಸ್ಟ್ರೇಟ್ ಹೋಗಿ ಲೆಫ್ಟ್ ಹೊಳ್ರಿ, ಅಲ್ಲಿಂತ್ರ ನಾಲ್ಕನೇ ಮನಿನ ಅವ್ರದೇ ರೀ.
ಹಿಂಗ್ ಸ್ಟ್ರೇಟ್ ಹೋಗ್ಬೇಕ, ರೈಟ್ ಲೆಫ್ಟ್ ರೈಟ್, ನಾಲ್ಕನೇ ಮನಿ.
ಅಂಕಲ್, ನೀವ ಹಿಂಗ್ ಕೈ ಎತ್ತಿ ಹಿಂಗ್ ಸ್ಟ್ರೇಟ್ ಹಿಂಗ್ ಲೆಫ್ಟ್ ಹೊಂಟ್ರೆ ಅವ್ರ ಮನಿ ಬರುದಿಲ್ಲ ರೀ, ನಿಮ್ ಕೈ ನೋವು ಬರ್ತೈತ್ರಿ.
ಯಾವ ಹುಚ್ಚ ಕಂಟ್ ಬಿದ್ನೋ ನನಗಿವ.
ಇರ್ಲಿ ಬಿಡ್ರಿ ಅಂಕಲ್, ನಾನ ನಿಮ್ನ ಆಮ್ಯಾಗ ಕರ್ಕೊಂಡ್ ಹೋಕ್ಕೇನ್ರಿ.
ಪುಣ್ಯ ಆತ್ಲಪ್ಪ ಮರ ನಿನಗ.
ನಿಮ್ದ ಯಾವ ಊರ್ರಿ?
ಇಲ್ಲೇ.
ಹಾ, ಇಲ್ಲೇ ಇಲ್ಲೇ.
ಯಪ್ಪ, ಇವನ್ ಜೊತೆ ಮಾತಾಡೋದು ಕಠಿಣ. ಇಲ್ಲೇ ಅಂದ್ರ 6 ಕಿಲೋಮೀಟರ್ ಐತಲ್ಲ.
ಓ, ಅದ ಸತ್ತೋರ್ ಊರೇನ್ರಿ?
ಸತ್ತೂರ್ ಸತ್ತೂರ್.
ಹಾ, ಸತ್ತೂರ್ ಸತ್ತೂರ್.
ನೋಡಪ್ಪ.
ಅಂಕಲ್, ನಿಮ್ ನೋಡಿದ್ರ ತಿಳಿದೋರ್ಗತೆ ಕಾಣತ್ತೀರಿ. ನನಗ ಬಾಳ ದಿವ್ಸಲಿಂತ್ರ ತಲ್ಯಾಗ ಕಾಡಾಕತೈತ್ರಿ.
ಏನು?
ಒಂದ್ ಪ್ರಶ್ನೆ ಕಾಡಾತೈತ್ರಿ.
ಬಾ, ಹಿಂಗಪ್ಪ.
ನೀವು ಉತ್ತರ ಕೊಡ್ತೀರೇನ್ರಿ?
ಏ, ಕೇಳ ಮಾರ.
ಹಾ, ಈ ಉಳ್ಳಾಗಡ್ಡಿ ರೇಟ್ ಕಡಿಮೆ ಆದ್ರೆ ಹೋಗ್ ರೋಡಿಗೆ ಸುರುತಾರಿಲ್ರಿ?
ಹೌದು, ಮತ್ ಏನ್ ಮಾಡ್ಬೇಕು ನಾವು?
ಟಮಾಟಿ ರೇಟ್ ಕಡಿಮೆ ಆದ್ರೂ ರೋಡಿಗೆ ಸುರುತಾರಿಲ್ರಿ?
ಮತ್ ನಮ್ ಗೊಬ್ಬರ ಹಾಕಿದ್ ರೊಕ್ಕನ ಬರ್ದಿಲ್ಲಪ್ಪ.
ಹಾಲಿನ ರೇಟ್ ಕಡಿಮೆ ಆದ್ರೂ ಹೋಗ್ ಸುರುತಾರಿಲ್ರಿ?
ಎಮ್ಮಿ ಹಿಂಡ್ಕೊಂಡು ಅದಕ್ಕ ಹುಲ್ಲು ಹಾಕ್ಬೇಕಲ್ಲ ನಾವ.
ಅಲ್ರಿ ಯಜಮಾನ್ರ, ಈ ಡಾಲರ್ ಮುಂದ ನಮ್ ರೂಪಾಯಿ 84 ರೂಪಾಯಿ ಕೆಳಗಿಳದೈತ್ರಿ. ಅಂದ್ರು ನಮ್ ಬ್ಯಾಂಕ್ದವ್ರ ತಂದ್ ರೋಡಿಗ್ ಸುರುವಲ್ಲಲ್ರಿ ಅದನ್ನ.